ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಡೆವಿಲ್ ಸಿನಿಮಾ ಬಗ್ಗೆ ಬಿಗ್ ಅಪ್ಡೇಟ್ ಗುರು. ಬೆಳಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಡೆವಿಲ್ ಸಿನಿಮಾದಲ್ಲಿ ಏನ್ ಬರ್ಬೋದು ಟೀಸರ್ ಅಲ್ಲಿ ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಟ್ಟಿದ್ದೆ. ಒಂದು ಮಾಸ್ ಡೈಲಾಗ್ ಅಂತೂ 100% ಇದ್ದೇ ಇರುತ್ತೆ. ಮತ್ತೆ ರಾ ಮೆಟೀರಿಯಲ್ ಗುರು ಬಂದೇ ಬರುತ್ತೆ ಮಾಸ್ ಡೈಲಾಗು. ಇವಾಗ ಏನಪ್ಪಾ ಅಂತ ಬಿಗ್ ಅಪ್ಡೇಟು ಅಂದ್ರೆ, 16ನೇ ತಾರೀಕು ಏನೊಂದು ಟೀಸರ್ ರಿಲೀಸ್ ಆಗುತ್ತೆ. ಬೆಳಿಗ್ಗೆ 11:04ಕ್ಕೆ ಈ ಒಂದು ಟೀಸರ್ ರಿಲೀಸ್ ಆಗ್ತಾ ಇದೆ. ಅದನ್ನು ಕೂಡ ಪಕ್ಕದಲ್ಲಿ ಫೋಟೋ ಹಾಕ್ತಾ ಇದೀನಿ ನೋಡಿ, ಟೈಮಿಂಗ್ಸು. ಒಟ್ಟಿನಲ್ಲಿ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಭಿಮಾನಿಗಳಂತೂ. ಬರ್ಡೇ ಆಲ್ರೆಡಿ ಬರ್ಡೇದು ಎಷ್ಟು ಸಾಂಗ್ಸ್ಗಳು ಬಂದಿದೆ, ಸಾಂಗ್ಗಳೆಲ್ಲ ಸೂಪರ್ ಆಗಿದೆ, ಸಖತ್ತಾಗಿ ಅಲ್ಟಿಯಾಗಿ ಕ್ಯಾಚಿಯಾಗಿ ಒಂದೊಂದು ಲೈನ್ಗಳು ಕೂಡ ಒಂಥರ ಪಂಚಿಂಗ್ ಡೈಲಾಗ್ ತರ ಇತ್ತು ಗುರು, ಸಖತ್ತಾಗಿದೆ. ಯಾರ್ಯಾರು ಒಂದು ಬರ್ಡೇಗೆ ಸ್ಪೆಷಲ್ ಒಂದು ಸಾಂಗ್ಗಳು ಮಾಡಿದ್ದೀರೋ ಎಲ್ಲರಿಗೂ ಥ್ಯಾಂಕ್ಸ್ಫುಲಿ. ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಡಿ ಬಾಸ್ ಅಂತೂ ಕೇಳಲೇಬೇಡಿ, ಎಲ್ಲರನ್ನೂ ಬೆಳೆಸ್ತಾರೆ, ಎಲ್ಲರನ್ನೂ ಹಾರೈಸ್ತಾರೆ ಗುರು. ಎಲ್ಲರೂ ನಮ್ಮವರೇ ಅಂತ ಹೇಳುವಂತ ಗುಣ ಇರೋದು ಡಿ ಬಾಸ್ ಒಬ್ರಿಗೆ ಮಾತ್ರ. ಅದು ಸೆಲೆಬ್ರಿಟಿಗಳಂತೂ ಕೇಳಲೇಬೇಡಿ, ಆ ಲೆವೆಲ್ಗೆ ಅದಕ್ಕೆ ಇಷ್ಟಪಡ್ತಾರೆ. ಆ ಒಂದು ಡೈಲಾಗ್ಗಳಾಗಿರ್ಬೋದು, ವೇದಿಕೆ ಮೇಲೆ ಮಾತಾಡೋದಾಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಇಷ್ಟಪಡ್ತಿದ್ದಾರೆ. ಇವತ್ತಿನ ಅಪ್ಡೇಟು 16ನೇ ತಾರೀಕು ಬೆಳಿಗ್ಗೆ 11:04ಕ್ಕೆ ಟೀಸರ್ ಹೊರಗಡೆ ಬರ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ನಾನು ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನ್ ಅನ್ನಿಸ್ತಿದೆ, ಟೀಸರ್ ಅಲ್ಲಿ ಏನ್ ಇರಬಹುದು ಅಂತ ನಿಮಗೆ ಕುತೂಹಲ ಇದೆ, ಅದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಸಿಗೋಣ, ನಮಸ್ಕಾರ.